ಆರಾಮಾಗಿ ಹ್ಯಾಂಡಲ್ ಎಳಿತದೆ, ಹ್ಯಾಂಡಲ್ ಬಿಡ್ತದೆ, ಏನಿಲ್ಲ, ಫುಲ್ ಫ್ರೀ ಆಗಿ ಬಿಡ್ಬೋದು ಸರ್.
ಅಲ್ವಾ? ಓಕೆ, ನಾರ್ಮಲ್ ಬೈಕ್ ತರನೇ.
ನಾರ್ಮಲ್ ಬೈಕ್ ತರಾನೇ. ಆದ್ರೆ ಗದ್ದೆಯಲ್ಲಾಗ್ಲಿ ತೋಟದಲ್ಲಾದ್ರೆ ಸಿಕ್ಕಾಪಟ್ಟೆ ಮೈಂಡ್ ಟ್ರಸ್ಟ್ ಆಗ್ಬಿಡುತ್ತೆ ಹಾಗೂ ಸಿಕ್ಕಾಪಟ್ಟೆ ತೊಂದರೆ ಬಂದು ರೈತರ ಸಲುವಾಗಿ ನಾವು ನಾನ್ ಚೈನೇ ಇಲ್ಲ, ಹೊಸ ಮಾಡಲ್ ಚೈನೇ ಇಲ್ಲ ಸರ್.
ಓಕೆ, ನಾನ್ ಚೈನ್, ಚೈನೇ ಇಲ್ಲ ಸರ್, ಹೊಸ ಮಾಡಲ್ ಚೈನ್ ಇಲ್ಲ. ಓಕೆ, ಹಳೆ.
ಚೈನ್ ಏನಂದ್ರೆ ಅದ್ರ ಮೇಲೆ ನೀವು ಇಂಡಿ ಬೂಸ ಆಗ್ಲಿ ಏನೋ ಒಂದ್ ಕಲ್ಲು ಎಸೆದ್ರೆ ಸೊ ನೆಕ್ ಬಿಡುತ್ತೆ.
ಓಕೆ ಓಕೆ ಓಕೆ
ಬಟ್ ಇದು ಆ ತರ ಇಲ್ಲ. ಇದು ಏನಂದ್ರೆ ಇವಾಗ ಟಾಟಾ ಎಸ್ ವಾಪಸ್ಸು ಅಪ್ಪೆ ಆಟೋ ಇರುತ್ತಲ್ಲ, ಆ ತರ ನಾವು ಬಾಡಿನ ಬಿಲ್ಡ್ ಕ್ವಾಲಿಟಿ ಮಾಡಿ ಹೈಡ್ರೋಲಿಕ್ ಟ್ರೋಲಿಯನ್ನ 2024ರ ಹೊಸ ಮಾಡಲ್ ಟ್ರೋಲಿಯನ್ನ ನಾವು ಮಾಡಿದ್ದೀವಿ.
ಓಕೆ ಓಕೆ, ಹೊಸ ಮಾಡಲ್ ಟ್ರಾಲಿ ಸರ್
ಇಲ್ಲೇ ಟರ್ನ್ ಮಾಡಿದ್ರು ಕೂಡ ಗಾಡಿ ಪಲ್ಟಿ ಆಗಲ್ಲ ಸರ್.
ಅಲ್ವಾ?
ಇಷ್ಟು ಲೋಡ್ ಹಾಕಿದೀನಿ.
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಈಗಾಗಲೇ ಫಸ್ಟ್ ನಾನು ಏನಂತಂದ್ರೆ ವಿಡಿಯೋ ಮಾಡಿದ್ದೆ ನಾನು, ಬೈಕ್ ಚಾಲಿತ ಏನಂತಂದ್ರೆ ಟ್ರಾಲಿ ಬಗ್ಗೆ ವಿಡಿಯೋ ಮಾಡಿದ್ದೆ ನಾನು. ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಮಿಲಿಯನ್ಸ್ ಆಫ್ ವ್ಯೂಸ್ ಹೋಗಿದೆ ಅದಕ್ಕೆ. ಸೊ ಇದನ್ನೇನಂತಂದ್ರೆ ಫಸ್ಟ್ ಮಾಡಿದ್ದೆ ನಾನು, ಅಂದ್ರೆ ಇದು ಓಲ್ಡ್ ಮಾಡಲ್ ಇದನ್ನ. ಸೊ ಈಗ ಏನಂತಂದ್ರೆ ಹೊಸ ವರ್ಷಕ್ಕೆ 2024 ಏನಂತಂದ್ರೆ ಹೊಸ ಅಪ್ಗ್ರೇಡೇಷನ್ ಅಂದ್ರೆ ಹೈಡ್ರಾಲಿಕ್ ಏನಂತಂದ್ರೆ ಬೈಕ್ ಚಾಲಿತ ಏನಂತಂದ್ರೆ ಟ್ರಾಲಿ ಏನಂತಂದ್ರೆ ರೆಡಿ ಮಾಡಿದಾರೆ ಅವರು. ಫುಲ್ಲಿ ಲೋಡೆಡ್ ಇದೆ ಇದನ್ನ. ಸೊ ಇದು ಯಾವ ತರ ಇದೆ, ಯಾವ ತರ ಪರ್ಫಾರ್ಮೆನ್ಸ್ ಇದೆ, ಸೊ ಪ್ರತಿಯೊಂದನ್ನೆಲ್ಲ ನಿಮ್ಗೆ ತಿಳಿಸ್ಕೊಡಿ. ನಮ್ಮ ಜೊತೆ ಏನಂತಂದ್ರೆ ಕಂಪನಿ ಮಾಲೀಕರು ಇದ್ದಾರೆ, ಅವ್ರ ಜೊತೆ ಏನಂತಂದ್ರೆ ಸಂದರ್ಶನ ಮಾಡೋಣ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ನಮಸ್ತೆ ಸರ್, ಮತ್ತೊಂದ್ ಸರ್ತಿ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ನಾನು.
ನಮಸ್ಕಾರ ಸರ್. ಹಾ ಸರ್.
ಸೊ ಹೊಸ ವರ್ಷಕ್ಕೆ ಏನು ಹಳೇದಿತ್ತಲ್ವಾ, ಈಗ ಹೊಸದಾಗಿ ಮಾಡಿದೀವಿ ಸರ್ ನಾವು, ಬನ್ನಿ ಅಂತ ಹೇಳಿದ್ರಿ. ಸೊ ಯಾವ ತರ ಸರ್ ಅದನ್ನ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್ ನಮ್ಮ ಹೆಸರು ಸಲೀಂ ಅಂತ.
Okay
So HSM agro engineering ಅವರು ನಮ್ದು ಮ್ಯಾನೇಜರ್. ನಾವು ನಮ್ದು ಓನರ್ ಬಂದ್ಬಿಟ್ಟು ವಿಜಯ್ ಕುಮಾರ್ ಪಾಟೀಲ್ ಅಂತ ಹೇಳ್ಬಿಟ್ಟು.
ಓಕೆ,
ಸೊ ಇದು ಓಲ್ಡ್ ಮಾಡಲ್ ಸರ್.
ಇದು ಓಲ್ಡ್ ಮಾಡಲ್, ಫಸ್ಟ್ ವಿಡಿಯೋ ಮಾಡಿದೀವಿ ಅದು ಇದು.
ಇದು ಓಲ್ಡ್ ಮಾಡಲ್. ಫಸ್ಟ್ ವಿಡಿಯೋ ಮಾಡಿದ್ರಲ್ಲ ಅದನ್ನೇ, ಬಟ್ ಆದ್ರೆ ನಾನ್ ಹೈಡ್ರೋಲಿಕ್ ಸರ್.
ಓಕೆ,
ಇದು ನಾನ್ ಹೈಡ್ರೋಲಿಕ್.
ನಾನ್ ಹೈಡ್ರಾಲಿಕ್. ಓಕೆ ಓಕೆ,
ಇದ್ರಲ್ಲಿ ಏನಿದೆ ಅಂದ್ರೆ ಸ್ವಲ್ಪ ರೈತರು ನಮ್ಗೆ ಏನಿದೆಲ್ಲ ತಗೊಂಡು ಹೋದಾಗ ಸ್ವಲ್ಪ ಸಮಸ್ಯೆಗಳನ್ನ ಹೇಳಿದ್ರು.
ಓಕೆ, ಇದ್ರ ಬಗ್ಗೆ ಏನೇನ್ ಸಮಸ್ಯೆಗಳು ಹೇಳಿದ್ರು ಸರ್ ಅವರು?
ಇದ್ರ ಬಾಡಿ ಕ್ವಾಲಿಟಿ ಬಗ್ಗೆ ಹೇಳಿದ್ರು ಸರ್ ಅವರು. body Quality, chain quality ಬಗ್ಗೆ, ಸ್ಪಾಕೆಟ್ ಹೋಗ್ತವೆ ನಮ್ಗೆ, ಹಾಗೂ ಇದು ಬಾಡಿ ಏನಿರುತ್ತೆ ಸ್ವಲ್ಪ ಈ ತರ ನೆಗ್ಗಾಡುತ್ತೆ, ತೊಂದರೆ ಆಗುತ್ತೆ, ಈ ತರ ಎಲ್ಲ ನೆಗ್ಗಾಡುತ್ತೆ, ಈ ತರ ವೈಬ್ರೇಷನ್ ಆಗತ್ತೆ, ಸೌಂಡ್ ಆಗುತ್ತೆ.
Body quality. ಹಾ, ಓಕೆ, ಹಾ, ನೆಗ್ಗಾಡುತ್ತೆ, ಓ ಹಿಂಗೆಲ್ಲ ಆಗುತ್ತೆ ಬಾಡಿದು. ಓಕೆ,
ಸೊ ರೈತರು ಹೇಳಿದ್ರು ಸರ್ ನೀವು ಈ ತರ ಮಾಡಿ, ಕಂಪ್ನಿ ಸಿಸ್ಟಮ್ ಅಲ್ಲಿ ಮಾಡಿ ರೈತರು ಹೇಳಿದಾಗ ಅದನ್ನ ನಾವು ಸೀರಿಯಸ್ ಮ್ಯಾಟರ್ ಆಗಿ ತಗೊಂಡು ಆಮೇಲೆ ಈ ಹೈಡ್ರೋಲಿಕ್ ಟ್ರೋಲಿಯನ್ನ 2024ರ ಹೊಸ ಮಾಡಲ್ ಟ್ರೋಲಿಯನ್ನ ನಾವು ಮಾಡಿದ್ದೀವಿ.
ಓಕೆ, ಖಂಡಿತ. ಓಕೆ, ಹೊಸ ಮಾಡಲ್ ಟ್ರಾಲಿ ಸರ್, ಕ್ವಾಲಿಟಿ ಕಾಂಪ್ರಮೈಸ್ ಇಟ್ಟಿಲ್ಲ ಇದಕ್ಕೆ ಅಲ್ವಾ?
ಇಟ್ಟಿಲ್ಲ ಸರ್, ಎಲ್ಲ ಪ್ಲಾಟ್ಫಾರ್ಮ್ ಸಿಸ್ಟಮ್ ಸರ್.
ಇದು ಯಾವ ತರ ಸರ್ ಬಾಡಿ ತೋರಿಸಿದ್ರದು?
ಇದು ಪ್ಲಾಟ್ಫಾರ್ಮ್ ಸಿಸ್ಟಮ್ ಸರ್. ಇದೆಲ್ಲ Bending seat sir.
ಪ್ಲಾಟ್ಫಾರ್ಮ್ ಸಿಸ್ಟಮ್. Okay, ಹಾ
ಇದರಲ್ಲಿ ಯಾವುದೇ ತರದ ನಿಮಗೆ ವೈಬ್ರೇಷನ್ ಆಗಲ್ಲ, ಬೆಂಡ್ ಕೂಡ ಆಗೋದಿಲ್ಲ ಇದ್ರ ಒಳಗಡೆ.
ಅಲ್ವಾ?
ತುಂಬಾ ಯೂನಿಕ್ ಆಗಿದೆ, ನೋಡ್ಬೋದು ನೀವು.
Okay, heavy quality.
Heavy quality sir.
Okay, ಶೋರೂಮ್ ತರ ಆಗಿತ್ತಲ್ಲ ಅಮ್ಮ.
ಆದ್ರೆ ಬಟ್ ಏನಂದ್ರೆ ಒಂದು ಶೋರೂಮ್ ತರ ಸರ್.
ಓಕೆ, ಮಾಡಿದ್ರಿ.
ಇದರಲ್ಲಿ ಯಾವುದೇ ತರದ ವೈಬ್ರೇಷನ್ ಬರಲ್ಲ ಸರ್. ಸೊ ಇದರಲ್ಲಿ ಕೂಡ 16 ಗೇರ್ ಸೀಟೆ ಇದೆ.
ಓಕೆ
ಸೊ ಅದರಲ್ಲಿ ಕೂಡ 16 ಗೇರ್ ಸೀಟೆ ಇದೆ.
ಓಕೆ
ಆದ್ರೆ ಕ್ವಾಲಿಟಿಲಿ ಮಾತ್ರ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಓಕೆ, ಬೆಂಡಿಂಗ್.
ಬಟ್ ಇದೇನಂದ್ರೆ ಬೆಂಡಿಂಗ್ ಸೀಟು ಅಂದ್ರೆ ಇವಾಗ ಹಳೆ ತರ ನಾನು ಹೋದ್ರೆ ಸೊ ನಮ್ಗೆ ಯಾರು ಕ್ಲಾರಿಫಿಕೇಶನ್ ಕೊಡಲ್ಲ.
ಓಕೆ, ಹೌದು
ಅಂದ್ರೆ ಅಪ್ಡೇಟ್ ಮಾಡ್ತಾ ಇರ್ಬೇಕು, ಹೊಸ ಹೊಸ ಸಿಸ್ಟಮ್ ಮಾಡ್ತಾ ಇರ್ಬೇಕು.
ಹೌದು.
ರೈತರು ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿದೆ ಆ ಪ್ರಾಬ್ಲಮ್ ನಾವು ತಗೊಂಡು ನಮ್ಮ ಮೇಲೆ ಹಾಕೊಂಡು ನಾವು ಇದನ್ನ ಅವ್ರ ಸಲುವಾಗಿ ನಾವು 2024ಕ್ಕೆ ಹೊಸ ಮಾಡಲನ್ನ ಮಾಡ್ತಾ ಇದ್ದೀವಿ ಸರ್.
ಓ, 2024ಕ್ಕೆ ಹೊಸ ಮಾಡಲ್ ರೆಡಿ ಮಾಡಿದ್ದೀರಾ.
ಹಾ ಸರ್. ಇದರಲ್ಲಿ ಚೈನ್ ಸಿಸ್ಟಮ್ ಕೂಡ ಇಲ್ಲ ಸರ್.
ಓಕೆ ಸರ್, ಈಗ ಇದ್ರ ಹಳೆಯದ್ರಲ್ಲಿ ಚೈನ್ ಸಿಸ್ಟಮ್ ಇತ್ತು, ಅದು ಭಾಳ ಪ್ರಾಬ್ಲಮ್ ಬರುತ್ತೆ ಸರ್ ಚೈನ್ ಸಿಸ್ಟಮ್ ಅಂದ್ರೆ?
ಹಳೆದ್ರಲ್ಲಿ ಇದರಲ್ಲಿ ಚೈನ್ ಸಿಸ್ಟಮ್ ಅಲ್ಲಿ ಸರ್ ಅದು ಸ್ಪಾಕೆಟ್ ಹೋಗುತ್ತೆ, ಚೈನ್ ಲೂಸ್ ಆಗುತ್ತೆ, ಚೈನ್ ಬೀಳುತ್ತೆ.
ಓಕೆ ಓಕೆ,
ಸೊ ಮನುಷ್ಯನ್ಗೆ ರೋಡಲ್ಲಾದ್ರೆ, ರೈತನಿಗೆ ರೋಡಲ್ಲಾದ್ರೆ ಏನ್ ತೊಂದರೆ ಇಲ್ಲ ಸರ್.
ಆ ತರ ಅಪ್ಗ್ರೇಡ್ ಮಾಡಿದ್ರಂತೆ ಚೈನ್ ತೆಗೆದು.
ಚೈನ್ ಇಲ್ಲ ಸರ್, ಸೀದಾ ಡೈರೆಕ್ಟ್ ಜಾಯಿಂಟ್ ಬಂದ್ಬಿಡುತ್ತೆ.
ಓಕೆ, ಡೈರೆಕ್ಟ್ ಜಾಯಿಂಟ್ ಇದು.
ಹಾ, ಜಾಯಿಂಟ್ ಬಂದ್ಬಿಡುತ್ತೆ ಸರ್.
ಓಕೆ ಓಕೆ, ಬಾಡಿಯಲ್ಲಿನೂ ಯಾವುದೇ ತರ ಕಾಂಪ್ರಮೈಸ್ ಇಲ್ಲ, ಎಲ್ಲಾನು ಹೆವಿ ಇಟ್ಟಿದ್ದೀರಾ.
ಇದ್ರಲ್ಲಿ ಯಾವುದೇ ತರದ್ದು ಚೈನ್ ಸಿಸ್ಟಮ್ ಇಲ್ಲ, ಕಾಂಪ್ರಮೈಸ್ ಇಲ್ಲ ಸರ್. ಎಲ್ಲ 16 ಗೇಜ್ ಸರ್. ನೀವು ಬೇಕಾದ್ರೆ ಹೋಗಿ ಚೆಕ್ ಮಾಡಿಸಿ, ಅದು ಏನಾದ್ರು 16 ಗೇಜ್ ಇಲ್ಲ ಅಂದ್ರೆ ನಿಮ್ಗೆ ಟ್ರಾಲಿ ಕೂಡ ಫ್ರೀ ಕೊಡ್ತೀನಿ, ಹಾಗೂ ನಿಮ್ ದುಡ್ಡು ನೀವು ವಾಪಸ್ ಕೊಡ್ತೀನಿ.
ಓಕೆ, Super sir.
So ನಮ್ಮ ಹತ್ರ ಇಲ್ಲಿ ಬರೋ ಅವಶ್ಯಕತೆ ಇಲ್ಲ ಸರ್, ನಿಮ್ಮ ಹತ್ರನೇ ಬಂದು ಅದರ ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ನಿಮ್ ದುಡ್ಡನ್ನ ವಾಪಸ್ ಕೊಡ್ತೀನಿ, ಟೇಲರ್ನು ಕೊಡ್ತೀನಿ ನಾನು.
ಹಾ ಹಾ, ಅಷ್ಟು ಗ್ಯಾರಂಟಿ.
ಹಾ, ನೀವು ನನ್ನ ಎದೆ ಮೇಲೆ ಹಂಗೆ ಹಿಡಿದು ಕೇಳಿ ಸರ್, ಅದ್ರ ಬಗ್ಗೆ ನಾನು ಗ್ಯಾರಂಟಿ ಇದ್ದೀನಿ.
ಹೌದಲ್ಲ? ಖಂಡಿತ ಖಂಡಿತ ಸರ್.
ಬಟ್ ಒಂದ್ ವರ್ಷ ವಾರಂಟಿ ಕೊಡ್ತೀವಿ. ರೈತರು ಏನ್ ತಿಳ್ಕೊಂತಾರೆ, ಇಲ್ಲೇ ಬಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ತಿಳ್ಕೊಂತಾರೆ.
ಹೌದು
ಬಟ್ ವಾರಂಟಿ ಪ್ರೊಸೀಜರ್ ಏನಿದೆ ಅಂದ್ರೆ, ಏನಾದ್ರೂ ರೈತನಿಗೆ ದೂರ ಇರ್ತಾನೆ, ಸುಮಾರು ಒಂದು 600 ಕಿಲೋಮೀಟರ್ ಹೋಗ್ತಾರೆ, ಒಂದೊಂದು 1000 ಕಿಲೋಮೀಟರ್ ಗಂಟ ಹೋಗ್ತಾರೆ.
ಹೌದು ಹೌದು
ಅಲ್ಲಿ ತೊಂದರೆ ಆದ್ರೆ ಲೋಕಲ್ ಅಲ್ಲಿ ಸ್ಪೇರ್ ಪಾರ್ಟ್ಸ್ ಇರೋದು ಸಿಗಲ್ಲ ಸರ್.
ಹೌದು.
ಅದಕ್ಕೆ ನಾವು ಒಂದ್ ವರ್ಷ ವಾರಂಟಿ ಕೊಡ್ತೀವಿ. ಸೊ ರೈತರು ಅಲ್ಲಿಂದ ಇಲ್ಲಿಗೆ ಬರುವಂತ ಅವಶ್ಯಕತೆ ಇಲ್ಲ, ನಾವೇ ಅಲ್ಲಿಗೆ ಹೋಗಿ ಅವರು ರೆಡಿ ಮಾಡ್ಕೊಡ್ತೀವಿ ಸರ್.
ಹೌದು ಹೌದಲ್ಲ sir?
ತೊಂದ್ರೆನ ಬೇಕಾದ್ರೆ ನಮ್ದೇ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದ್ರಲ್ಲಿ ಹೋಗಿ ಬೇಕಾದ್ರೆ ವಾಟ್ಸಪ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು, ಲಿಂಕ್ ಬಂದ್ಬಿಡುತ್ತೆ.
ಓಕೆ ಓಕೆ
ಅದ್ರಲ್ಲಿ ನೀವು ನೋಡ್ಕೋಬಹುದು. ಸುಮಾರು ಕಡೆ ನಾವು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಶಿವಮೊಗ್ಗ, ಪ್ರತಿಯೊಂದು ಡಿಸ್ಟಿಕ್ಕು, ಪ್ರತಿಯೊಂದು ಜಿಲ್ಲೆದಲ್ಲೂ ನಾವು ಸರ್ವಿಸ್ ಕೊಟ್ಟಿವಿ.
ಓಕೆ ಓಕೆ.
ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕದಲ್ಲಿ ನಮ್ಮ ಬೈಕ್ ಟ್ರಾಲಿ ಇದೆ.
ಅಲ್ವಾ?
ಸೊ ನೀವು ಆನ್ಲೈನ್ ಕೂಡ ಮಾಡ್ಬೋದು, ಇದನ್ನ ಆನ್ಲೈನ್ ಮಾಡ್ಬೋದು ಸರ್.
ಆನ್ಲೈನ್ ಬೇಕಾದ್ರೆ ಮಾಡ್ಕೋಬೋದಲ್ವಾ? ಓಕೆ.
ಸೊ ನೋಡ್ಬೋದು ಸರ್ ನೀವು MRF tyre, ಹೊಸ ಟೈರ್ ಸರ್, ಸ್ಟಿಕ್ಕರ್ ಸಮೇತ ಹೋಗಿಲ್ಲ.
ಓ, ಸ್ಟಿಕ್ಕರ್ಸ್ ಮತ್ತೆ ಹೊಸದೇ ಸರ್?
ಸ್ಟಿಕ್ಕರ್ ಹೊಸ ಟೈರ್ ಸರ್, ನಾನು ಹಳೇದ ಅದನ್ನ ಮಾಡ್ಕೊಡಲ್ಲ ಸರ್, ಏನಿದ್ರು ಹೊಸದೇ ನಮ್ದು.
ಓಕೆ ಓಕೆ, ಹೊಸದು.
ಅದಕ್ಕೆ ಒಂದ್ ವರ್ಷ ವಾರಂಟಿ ಕೊಡ್ತೀನಿ ಸರ್. ಇಡೀ ನಿಮ್ಮ ಇಂಡಿಯಾದಲ್ಲಿ ಯಾರು ಕೂಡ ವಾರಂಟಿ ಕೊಡೋದಿಲ್ಲ, ರೈತನ ಜಾಗಕ್ಕೆ ಬಂದು ರಿಪೇರಿ ಮಾಡಿ ಕೊಡೋದೇ ಇಲ್ಲ ಸರ್, ಅಲ್ಲಿ ಹೋಗಿ ಮಾಡ್ಕೊಡ್ತೀವಿ ಸರ್.
ಹೌದು ಹೌದು, ಅಲ್ಲಿಗೆ ಹೋಗಿ ಮಾಡಿ ಕೊಡ್ತಾರೆ. ಹೌದು ಸರ್, ಸೂಪರ್ ಸರ್. ಈಗ ಇನ್ನೊಂದು ಅಂತಾರೆ ಸರ್, ಈಗ ಬೈಕ್ ಅಂದ್ರೆ 2 ಜನ ಅಥವಾ 3 ಜನ ಕುಂತ್ಕೊಂಡ್ರೆ ಲೋಡ್ ತಗೊಳತ್ತ, ಇದೆಲ್ಲ ಮೇಲೆ ಲೋಡ್ ಹಾಕಿದ ಮೇಲೆ ಎಲ್ಲಿಂದ ಲೋಡ್ ತಗೊಳುತ್ತೆ, ಆ ತರ ಏನ್ ಟೆಕ್ನಾಲಜಿ ಇದೆ ಅಂತ ಕೇಳ್ತಾರೆ ಸರ್.
ಇಲ್ಲ ಇಲ್ಲ ಸರ್, ನಾವು ಲೋಡರ್ ಕುಂಸಿದೀವಿ ಇದಕ್ಕೆ, ಅದ್ರ ಸಲುವಾಗಿ ಇಳಿತದೆ.
ಲೋಡರ್ ಕೂಡ್ಸಿರ್ತೀರಿ.
ಸೊ ಇದರಲ್ಲಿ ನಿಮ್ಗೆ ಕ್ಲಚ್ ಪ್ಲೇಟ್ ಆಗ್ಲಿ, ಇಂಜಿನ್ ಪಿಕಪ್ ಅಲ್ಲಿ ಆಗ್ಲಿ, ಯಾವುದೇ ಕೂಡ ತೊಂದರೆ ಆಗುದಿಲ್ಲ.
ಓಕೆ, ಸಂಬಂಧ ಇರಲ್ಲ ಅದಕ್ಕೆ.
ಅದು ಏನು ಸಂಬಂಧನೇ ಇಲ್ಲ ಸರ್.
ಓಕೆ
ಅಷ್ಟೊಂದು ನಿಮ್ ಪವರ್ ಮಾಡಿ ಕೊಡುತ್ತೆ.
ಓಕೆ
ಬಟ್ ನಾವು ಒಂದ್ ವರ್ಷ ವಾರಂಟಿ ಕೊಡ್ತೀನಿ ಅಂದ್ರೆ ಅದ್ರ ಬಗ್ಗೆ ನೀವು ತಿಳ್ಕೊಂಡ್ಬಿಡ್ಬೇಕು, ಇದು ಏನ್ ಕ್ವಾಲಿಟಿ ಇದೆ ಅಂತ.
ಓಕೆ,
ಸೊ ರೈತರಿಗೆ ಮೋಸ ಮಾಡುವಂತ ಕೆಲಸ ನಮ್ಮ ಹತ್ರ ಇಲ್ಲ.
ಖಂಡಿತ ಸರ್.
ಬೇಕಾದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಳ್ಳಿ.
ಓಕೆ
ಸೊ ಪ್ರತಿ ಒಂದು ರಾಜ್ಯದಲ್ಲಿ ಆಗ್ಲಿ, ಪ್ರತಿ ಒಂದು ಜಿಲ್ಲೆ ಆಗ್ಲಿ, ನಾವ್ ಎಲ್ಲಿ ಕೊಟ್ಟಿದೀವಿ ಅಲ್ಲಿಗೆ ಏನಾದ್ರು ರೈತರಿಗೆ ತೊಂದರೆ ಆದ್ರೆ ಅವ್ರು ಹೋಗಿ ಸರ್ವಿಸ್ ಕೊಟ್ಟಲ್ಲೇ ಅವಾಗ ನಮ್ಗೆ ಗೊತ್ತಾಗಿರೋದು, ಈ ತರ ಮಾಡ್ರಿ ಸರ ಅಂತ ಹೇಳಿದ್ರ ರೈತರು ಹೇಳಿದ್ರಲ್ಲ, ಆ ಟೈಪಲ್ಲಿ ನಾವು ಮಾಡಿರೋದು ಸರ್.
ಓಕೆ ಓಕೆ, ಅಲ್ವಾ? ಸೂಪರ್ ಸರ್. ಈಗ ರೈತರಿಗೆ ಇರುತ್ತೆ ಸರ್, ಜಮೀನಲ್ಲಿನೂ ಓಡಾಡೋದು ಬೇರೆ ಇರುತ್ತೆ, ಆಮೇಲೆ ಏನಂತಂದ್ರೆ ರೋಡ್ ಮೇಲೆ ಓಡಾಡೋದು ಬೇರೆ ಇರುತ್ತೆ.
ಹಾ ಸರ್. ಹಾ, ಇದು ರೋಡಲ್ಲಿ ಟಾಟಾ ಟೈರ್ ಬರುತ್ತೆ, MRF tyre ಏನಿದೆಯಲ್ಲ,
ಯಾವ ತರ ಸರ್ ಅದು ಡಿಫ್ರೆಂಟ್ ಟೈಪ್ಸ್ ಇರುತ್ತಾ? ಸೊ ಇದು ಅಂದ್ರೆ ರೈತರಿಗೆ ಹೊಲದಲ್ಲಿ ಗದ್ದೆಯಲ್ಲಿ ಸುತ್ತಾಡಕ್ಕೆ ಈ ಟೈರ್
ಹಾ ಗದ್ದೆಲ್ಲ ಆರಾಮ್. ಹಾ ಸರ್, ಇದೇನ್ ಮಾಡುತ್ತೆ ಅಂದ್ರೆ ರೋಡ್ ಗ್ರಿಪ್, ಇದು ಗದ್ದೆಯಲ್ಲಿ ಗ್ರಿಪ್ ಆಗುತ್ತೆ, ಗ್ರಿಪ್ ಆಗಿ ಎಳ್ಕೊಂಡ್ ಬರುತ್ತೆ.
ಗ್ರಿಪ್ ಆಗುತ್ತೆ. ಓಕೆ,
ಬಟ್ ಈ ಟೈರ್ ಇದೆಯಲ್ಲ ಅಲ್ಲೇ ರೌಂಡ್ ಹೊಡಿತದೆ, ಬಟ್ ಇದು ಗ್ರಿಪ್ ಆಗಲ್ಲ.
ರೌಂಡ್ ಹೊಡೆಯುತ್ತೆ, ಗ್ರಿಪ್ ಆಗಲ್ಲ.
ಇದು ರೋಡ್ ಅಲ್ಲಿ ಒಳ್ಳೇದು, ಇದು ಗದ್ದೆಯಲ್ಲಿ ಒಳ್ಳೇದು ಸರ್.
ಸರ್, ಈಗ ಅವ್ರು ರೈತರು ಎಲ್ಲಿ ಯೂಸ್ ಮಾಡ್ತಾರೆ ಅದ್ರ ತಕ್ಕಂತೆ ನೀವು ಮಾಡಿ ಕೊಡ್ತಾರೆ.
ಹಾ, ಅವ್ರ ರೈತರು ನಮ್ಗೆ ಹೇಳ್ಬೇಕು ಸರ್.
ಹಾ,
ಅಪ್ಪಲ್ಲಿ ನಮ್ದು ಸಿಕ್ಕಾಬಿ ಇವಾಗ ಸಿರ್ಸಿ ಮಲೆನಾಡು ಪ್ರದೇಶ ಏನಿದೆ ತುಂಬಾನೇ ಅಪ್ಪಿರುತ್ತೆ.
ಓಕೆ, ಹೌದು
ಆ ಅಪ್ಪಿದ ಆಪ್ ಜಾಗದಲ್ಲಿ ಇರೋ ಟೈಮಲ್ಲಿ ಅವ್ರು ಹೇಳಿದ್ರೆ ನಾವು ಅದಕ್ಕೆ ಬೇರೆ ಅಪ್ಡೇಟ್ ಮಾಡ್ತೀವಿ.
ಓಕೆ ಓಕೆ
ಸೊ ಸಿಂಪಲ್ ಆಗಿ ನಮ್ದು ರೋಡ್ ಸೈಡ್ ಇದೆ, ಆ ತರ ಇದೆ ಅಂದ್ರೆ ನಾವು ಬೇರೆ ತರ ಅಪ್ಡೇಟ್ ಮಾಡ್ಕೊಡ್ತೀವಿ.
ಹಾ ಅಲ್ವಾ?
ಹಾ ಸರ್,
ಓಕೆ ಓಕೆ ಸರ್, ಈಗ ಇನ್ನೊಂದ್ ಏನಂತಂದ್ರೆ ಬಿಸ್ನೆಸ್ ಪರ್ಪಸ್ ಯೂಸ್ ಮಾಡ್ಕೋಬಹುದು ಅಲ್ವಾ?
ಮಾಡ್ಕೋಬೋದು ಸರ್.
ರೋಡಲ್ಲಿ ಅದು ಇದು ಏನಂತ ತಗೊಂಡ್ ಬರೋಕೆ ಮಾಡೋಕೆ ಎಲ್ಲಾನು ನಡೆಯುತ್ತೆ.
ರೈತಾಪಿ ವರ್ಗಕ್ಕಾಗ್ಲಿ ನೀವು ಗೊಬ್ಬರ, ಕಾಳು, ಕಡಿ, ಬೀಜ ಇದನ್ನೆಲ್ಲ ನೀವು ಮಾಡ್ಕೋಬಹುದು.
ಓಕೆ
ಸೊ ಬಟ್ ಆದ್ರೆ RTO permission ಇರಂಗಿಲ್ಲ ಅದಕ್ಕೆ, ರೈತರ ಸಲುವಾಗಿ ಅಂತ.
ಓಕೆ ಓಕೆ, ರೈತರ ಸಲುವಾಗಿ.
ಸೊ ರೈತರ ಸಲುವಾಗಿ ಅಂತ ನಾವು ಮಾಡ್ಕೊಡ್ತಿರೋದು.
Okay
so RTO permission ಯಾವುದೇ ತರದ್ ಇರೋದಿಲ್ಲ, ರೈತರು ಮಿಸ್ಯೂಸ್ ಮಾಡ್ಕೋಬಾರ್ದು, ಅವ್ರ ಹೊಲಕ್ಕೆ ಮನೆಗೆ ಯೂಸ್ ಮಾಡ್ಕೋಬೇಕು ಸರ್.
ಓಕೆ ಓಕೆ, ಅಷ್ಟು ಕರೆಕ್ಟ್ ಇದೆ. ಅವ್ರಿಗೆ ಅನುಕೂಲ ಆಗಲ್ಲ ಅನ್ನೋ ಉದ್ದೇಶ ಅಷ್ಟೇ.
ಹಾ ಸರ್,
ಯಾಕಂದ್ರೆ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ತಗೋಕೆ ಅವ್ರ ಹತ್ರ ದುಡ್ಡಿರಲ್ಲ.
ದುಡ್ಡಿರಲ್ಲ ಸರ್.
ಚಿಕ್ಕ ಇರುವಂತ ಸೆಕೆಂಡ್ ಹ್ಯಾಂಡ್ ಅವ್ರ ಹತ್ರ ಹಳೆ ಬೈಕ್ ಅಲ್ಲಿನೂ ಮೋಡಿಫೈ ಮಾಡ್ಕೊಂಡ್ರೆ ಈಗ ಕೂಲಿ ಆಳುಗಳೆಲ್ಲ ಹೋಗಿರ್ತಾರೆ ಹೊಲಕ್ಕೆ ಅಲ್ವಾ?
ಹಾ ಸರ್, ಹಾ ಸರ್,
ಒಂದು 5-6 ಜನ ಕರ್ಕೊಂಡ್ ಬರ್ಬೋದು. ಒಂದಿಷ್ಟು ಮೂಟೆ, ರಾಗಿ, ಭತ್ತ, ಜೋಳ, ಸಜ್ಜೆ, ಆ ಕಡೆ ಹೋದ್ರೆ ಅಡಿಕೆ, ಏನ್ ಬೇಕಾದ್ರೆ ಹಾಕೊಂಡ್ ಬರ್ಬೋದಲ್ವಾ?
ಹಾ ಸರ್, ಹಾಕೊಂಬೋದು ಸರ್, ಹಾಕೊಂಬರ್ಬೋದು ಸರ್. ಇದು ಏನಂದ್ರೆ ಮಲೆನಾಡು ಪ್ರದೇಶದಲ್ಲಿ ಜಾಸ್ತಿ ಅಪ್ಪುಗಳಿರ್ತವೆ.
ಹೌದು
ಸೊ ಅಡಿಕೆ ತೋಟ ಇರುತ್ತೆ.
ಹೌದು
ಸೊ ಕಡಿಮೆ ಜಾಗದಲ್ಲಿ ಹೋಗ್ಬೇಕಾಗಿರುತ್ತೆ ಅವ್ರಿಗೆ.
ಹೌದು
ಅಂದ್ರೆ ಟ್ರ್ಯಾಕ್ಟರ್ ಆ ಜಾಗದಲ್ಲಿ ಹೋಗಕ್ಕೆ ಪರ್ಫಾರ್ಮೆನ್ಸ್ ಕೊಡಲ್ಲ.
ಹೌದು, ಅಷ್ಟು ಜಾಗದಲ್ಲಿ.
ಸೊ ಅದಕ್ಕಾಗಿ ಅದು ಮೈಲೇಜು ಕೊಡಲ್ಲ.
ಓಕೆ, ಹಾ,
ಸೊ ನಿಮ್ಗೆ ಇದ್ರಲ್ಲಿ ಮೈಲೇಜ್ ಏನಿದೆಲ್ಲ, ಈ ಹೈಡ್ರಾಲಿಕ್ ಟ್ರೋಲಿ ಒಳಗ ನಿಮ್ಮ ಗಾಡಿಯಲ್ಲಿ 50 ಮೈಲೇಜ್ ಕೊಡ್ತಿದೆ ಅಂದ್ರೆ 10 ಮೈಲೇಜ್ ಅಷ್ಟೇ ಕಡಿಮೆ ಆಗುತ್ತೆ.
ಅಷ್ಟಷ್ಟೇ ಕಡಿಮೆ.
ನಾನ್ ಹೈಡ್ರಾಲಿಕ್ ಒಳಗಡೆ 5 ಕಿಲೋಮೀಟರ್ ಅಷ್ಟೇ ಕಡಿಮೆ ಆಗುತ್ತೆ.
Super sir.
So challenge ಆಗಿ ಹೇಳ್ತಾ ಇದೀನಿ ನಾನು, ರೈತರಿಗೆ ಮಾಡ್ಕೊಟ್ಟಿದ್ದೀನಿ, ರೈತರೇ ಕೂಡ ನನಗೆ ಹೇಳಿದ್ದಾರೆ.
ಓಕೆ, ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಫೀಡ್ಬ್ಯಾಕ್ ಕೊಟ್ಟದಲ್ಲೇ ನಾನು ಅದಕ್ಕೆ ಕಷ್ಟ ಅಷ್ಟು ನಿಮ್ಗೆ ಹೇಳ್ತಾ ಇರೋದು.
ಖಂಡಿತ ಸರ್ ಅಲ್ವಾ?
ಹಾ sir,
okay okay sir, ಈಗ ಹಳೆ ಮಾಡೆಲ್ ಕಂಪೇರ್ ಮಾಡಿದ್ರೆ ಗೇರ್ ಸಿಸ್ಟಮ್ ಆಗಲಿ, ಪಾಕೆಟ್ ಆಗಲಿ, ಅದಾಗಲಿ ಎಲ್ಲಾನು ಬಿಲ್ಡ್ ಕ್ವಾಲಿಟಿ ಇಟ್ಕೊಂಡು ಎಲ್ಲಾನು ಹೊಸ ಅಪ್ಗ್ರೇಡ್ ಇದೆ ಹೊಸ ವರ್ಷಕ್ಕೆ.
ಹಾ ಸರ್, ಹೊಸ ವರ್ಷಕ್ಕೆ ಸರ್.
ಸರ್, ಈಗ ಹೊಸ ವರ್ಷಕ್ಕೆ ರೈತರಿಗೆ ತಗೊಳ್ಳೋರಿಗೆ ಯಾವ ತರ ಸರ್, ಏನಾದ್ರು ಅವ್ರಿಗೆ ರೈತ ಬಾಂಧವರು ಇರ್ತಾರೆ, ಏನಾದ್ರು ಒಂದು ಒಳ್ಳೆ ಡಿಸ್ಕೌಂಟ್ ಏನಾದ್ರು ನಿಮ್ಮ ಹತ್ರ ಆಫರ್ ಇದೆಯಾ?
ಆಯ್ತು ಸರ್, ಕೊಡೋಣ. ನಿಮ್ಮ ಚಾನಲ್ ಇಂದ ಬಂದ್ರೆ ನಾವು ಖಂಡಿತವಾಗ್ಲೂ ರೈತರಿಗೆ ಒಂದು ಡಿಸ್ಕೌಂಟ್ ಕೊಡ್ತೀನಿ. ಸೊ ಬಟ್ ಬಾಯಲ್ಲಿಂದ ಹೇಳಲ್ಲ, ನಾನು ಮಾಡಿಸ್ ತೋರಿಸ್ತೀನಿ.
ಖಂಡಿತ ಸರ್. ಹೌದು
ಅದು ಹೇಳಿದ್ರೆ ಮೇಲೆ ಏರ್ಸಿ ಕೆಳಗೆ ಹೇಳೋದಿಲ್ಲ.
ಹೌದು
ಸೊ ಒಂದೇ ನಮ್ದು ಯಾವತ್ತೂ ಕೇಳಿದ್ರೆ ಒಂದೇ ರೇಟ್ ಇರುತ್ತೆ.
ಹೌದು, ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಸರ್ ಅವ್ರಿಗೆ ರೈತ ಬಾಂಧವರು.
ಸೊ ನಿಮ್ ಚಾನಲ್ ಇಂದ ಬಂದ್ರೆ ಖಂಡಿತವಾಗ್ಲೂ ನಾನು ಡಿಸ್ಕೌಂಟ್ ಮಾಡ್ಕೊಡ್ತೀನಿ.